ಮನೆಗಳಲ್ಲಿ ಇಲಿಗಳು ಕಾಣಿಸ್ಕೊಳ್ತಾ ಇದೆಯಾ? ಹಾಗಿದ್ರೆ ಈ ಉಂಡೆಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. Hello friends, welcome back to my channel. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕಷಾಯನ ಮಾಡ್ಕೊಂಬರೋಣ. ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ, ಒಂದು ಚಮಚ ಜೀರಿಗೆಯನ್ನು ಹಾಕಿದ್ದೀನಿ, ಅರ್ಧ ಚಮಚ ಸೋಂಪು, ಅರ್ಧ ಚಮಚ ಓಂಕಾಳನ್ನು ಹಾಕಿದ್ದೀನಿ. ಇದು ಮೂರನ್ನು ಹಾಕಿ ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ಹಾಕಿರೋ ಒಂದು ಗ್ಲಾಸ್ ನೀರು ಅರ್ಧ ಗ್ಲಾಸ್ ಬತ್ತಿ ಹೋಗಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ಬೇಕು. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ, ಕಲರ್ ಚೇಂಜ್ ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿ ಈ ನೀರನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ಇದಕ್ಕೆ ಸಕ್ಕರೆ, ಬೆಲ್ಲ ಏನನ್ನೂ ಹಾಕೋದು ಬೇಡ. ಇದು ಪೀರಿಯಡ್ ಸಮಯದಲ್ಲಿ ಹೊಟ್ಟೆ ನೋವಿನ ಸಮಸ್ಯೆ ಜಾಸ್ತಿ ಇದ್ದರೆ ಈ ಒಂದು ಕಷಾಯನ ದಿಢೀರಾಗಿ ಮಾಡ್ಕೊಂಡು ಕುಡೀರಿ, ತಕ್ಷಣದಲ್ಲಿ ನೋವು ಕಡಿಮೆ ಆಗುತ್ತೆ. ಅವಾಗವಾಗ ಒಂದೆರಡು ಟೈಮ್ ಈ ರೀತಿಯಾಗಿ ಕಷಾಯನ ಮಾಡಿ ಕುಡಿಯೋದ್ರಿಂದ ನಿಧಾನವಾಗಿ ನಮಗೆ ಹೊಟ್ಟೆ ನೋವಿನ ಸಮಸ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮನೆಗಳಲ್ಲಿ ಇಲಿಗಳೇನಾದರೂ ಬಂದರೆ ಅಥವಾ ಹೊರಗಡೆ ಪಾಟ್ ಸೈಡಲ್ಲಿ ಇಲಿಗಳೇನಾದರೂ ಬಂದರೆ ಈ ಮದ್ದನ್ನು ನೀವು ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಎಕ್ಸ್ಪೈರಿ ಆಗಿರುವ ಮಾತ್ರೆಯನ್ನು ತಗೊಂಡು ಪುಡಿ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅನ್ನ ಬೇಕಾಗುತ್ತೆ. ಒಂದು ಸ್ವಲ್ಪ, ಒಂದು ಅರ್ಧ ಬೌಲಲ್ಲಿ ಒಂದು ಸ್ವಲ್ಪ ಅನ್ನವನ್ನು ತಗೊಂಡು ಈ ಮಾತ್ರೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಕರೆದಿರುವ ಎಣ್ಣೆ ಏನಾದರೂ ಇತ್ತು ಅಂದರೆ ಒಂದು ಚಮಚ ಹಾಕಿ, ಇಲ್ಲಾಂದರೆ ನಾರ್ಮಲ್ ಎಣ್ಣೆ ಆದರೂ ತೊಗೊಳ್ಬೋದು. ಇಂಥ ಒಂದು ಮದ್ದನ್ನು ಮಾಡೋಕ್ಕೆ ಕರೆದಿರೋ ಎಣ್ಣೆ ಚೆನ್ನಾಗಿರುತ್ತೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿಯಾಗಿ ಉಂಡೆಯನ್ನು ತಯಾರು ಮಾಡ್ಕೊಳ್ಳಿ. ಎಲ್ಲಿ ಇಲಿಗಳು ಓಡಾಡುತ್ತೋ, ಎಲ್ಲಿ ಇದೆ ಅಂತ ನಿಮಗೆ ಗೊತ್ತಾಗುತ್ತೋ ಅಲ್ಲಿ ಒಂದು ಪೇಪರ್ ಮೇಲೆ ಇದನ್ನು ಇಡೋದ್ರಿಂದ ಮತ್ತೆ ಆ ಜಾಗದಲ್ಲಿ ಇಲಿಗಳು ಬರೋದಿಲ್ಲ. ಈ ಮದ್ದನ್ನು ಟ್ರೈ ಮಾಡಿ ನೋಡಿ, ನಿಮಗಿದು ಇಷ್ಟ ಆಗುತ್ತೆ. ಸಬ್ಬಕ್ಕಿಯಲ್ಲಿ ಒಂದು ಡಿಫ್ರೆಂಟಾಗಿರುವ ರೆಸಿಪಿ ನೋಡ್ಕೊಂಬರೋಣ. ನಾನು 2 ಬೌಲ್ ಆಗುವಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀನಿ. ನಮಗೆ ಈ ಒಂದು ಅರ್ಧ ಲೀಟ್ರ್ ವಾಟರ್ ಬಾಟಲ್ ಬೇಕಾಗುತ್ತೆ. ಕ್ಯಾಪನ್ನು ಕೂಡ ಈ ರೀತಿ ಸುಟ್ಟು ಡಿಸೈನ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ನಾನು ಈ ಬೌಲಲ್ಲಿ 2 ಬೌಲ್ ಆಗುವಷ್ಟು ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಈ ರೆಸಿಪಿ ದಿಢೀರ್ ಮಾಡುವ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. 2 ಬೌಲ್ ಆಗುವಷ್ಟು ಸಬ್ಬಕ್ಕಿನ ಮಿಕ್ಸಿ ಜಾರಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ನೈಸಾಗಿ ಪೌಡ್ರ್ ಬರಬೇಕು. ಇದನ್ನು ಏನು ಫ್ರೈ ಮಾಡೋದು ಬೇಡ, ಹಾಗೇ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಪೌಡ್ರ್ ರೆಡಿ ಇದೆ. ಈಗ ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ಸೇಮ್ ನಾವು ಅಕ್ಕಿ ಹಿಟ್ಟು ಹೇಗೆ ಮಾಡ್ಕೊಳ್ತೀವೋ ಆ ರೀತಿ ಪೌಡ್ರ್ ಮಾಡ್ಕೊಳ್ಬೇಕು. ಇನ್ನೊಂದು ಚಿಕ್ಕ ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಆಲೂಗಡ್ಡೆನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದು ಹಾಕೋಬೇಕು. 2 ಬ್ಯಾಡಗಿ ಮೆಣಸನ್ನು ನಾನು ಸಣ್ಣದಾಗಿ ತುಂಡು ಮಾಡಿ ಹಾಕಿದ್ದೀನಿ. 1 ಚಮಚ ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಈಗ 1 ಚಮಚ ಆಗುವಷ್ಟು ಕಡಲೆ ಬೀಜ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಕಡಲೆ ಬೀಜ ತುಂಬ ರುಚಿ ಕೊಡುತ್ತೆ ಇದಕ್ಕೆ. ನೋಡಿ, ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಆಲೂಗಡ್ಡೆ ಹಾಕಿರೋದ್ರಿಂದ ಈ ಸ್ನ್ಯಾಕ್ಸ್ ತುಂಬ ಕ್ರಿಸ್ಪಿಯಾಗಿರುತ್ತೆ. ನಂತರ ಈ ಒಂದು ಸಬ್ಬಕ್ಕಿ ಹಿಟ್ಟಿಗೆ ಈ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ನಮಗೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ಇಡ್ಲಿ ಹಿಟ್ಟಿನ ಹದಕ್ಕೆ ನಾವು ಇದನ್ನು ಕಲಿಸ್ಕೊಳ್ಬೇಕು. ಡ್ರೈ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಕಲಿಸ್ಕೊಳ್ತಾ ಇರಬೇಕು. ಸಬ್ಬಕ್ಕಿ ಪುಡಿಯಾಗಿರೋದ್ರಿಂದ ಡ್ರೈ ಆಗಿರುತ್ತೆ, ಅದು ನೀರು ಜಾಸ್ತಿನೇ ಬೇಕಾಗುತ್ತೆ. ನಾವು ಇವಾಗ ಹದವಾಗಿ ಕಲಸಿ ಒಂದು ನಿಮಿಷ ಬಿಟ್ಟು ನೋಡಿದರೆ ಮತ್ತೆ ಡ್ರೈ ಆಗುತ್ತೆ ಹಿಟ್ಟು. ನೋಡಿ ಎಷ್ಟು ಗಟ್ಟಿಯಾಗಿದೆ. ಮತ್ತೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಇಡ್ಲಿ ಹಿಟ್ಟಿನ ಹದಕ್ಕೆ ಸ್ವಲ್ಪ ನೀರು ನೀರಾಗಿ ಇರಬೇಕು, ಆ ರೀತಿಯಾಗಿ ನಾವು ಇದನ್ನು ಕಲಿಸ್ಕೊಳ್ಬೇಕು. ನೋಡಿ, ಮತ್ತೆ ಇದು ಸ್ವಲ್ಪ ಡ್ರೈ ಅನ್ನಿಸ್ತಾ ಇದೆ, ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಕಲಸುವಾಗ ಮಾತ್ರ ಕರೆಕ್ಟಾಗಿ ಕಲಿಸ್ಕೊಳ್ಬೇಕು. ನೋಡಿ, ಕೈಯಿಂದ ಆದರೂ ನೀವು ಬೇಕಿದ್ರೆ ಕಲಿಸ್ಬೋದು. ಸುಮಾರು 1 ನಿಮಿಷ ಬೇಕಾಗುತ್ತೆ ಇದನ್ನು ಚೆನ್ನಾಗಿ ಕಲಸಿ ಎತ್ತಿಡೋಕ್ಕೆ. ಇವಾಗ ಒಂದೆರಡು ನಿಮಿಷ ಹಾಗೆ ಎತ್ತಿಡೋಣ. ಈಗ ಇದಕ್ಕೆ ಒಂದು ಕವರ್ ಬೇಕಾಗುತ್ತೆ. ಬೇಳೆಗಳು ಕಟ್ಟಿರ್ತೀವಲ್ಲ, ಅರ್ಧ kg cover ಆದರೆ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ತೊಳೆದು ತೊಗೊಂಡಿದ್ದೀನಿ. ಈಗ ಆ ಕವರ್ ಒಳಗಡೆ ನಾವು ಈ ಹಿಟ್ಟನ್ನು ಹಾಕ್ಕೊಳ್ಳೋಣ. ನಾವು ಡೈರೆಕ್ಟಾಗಿ ಆ ಬಾಟಲಿಗೆ ತುಂಬಿಸೋಕ್ಕಾಗಲ್ಲ ಹಿಟ್ಟನ್ನು, ಹಾಗಾಗಿ ಇಂಥ ಕವರ್ ಯೂಸ್ ಮಾಡಿಕೊಂಡು ಹೋಲ್ ಮಾಡಿಕೊಂಡು ಈ ಹಿಟ್ಟನ್ನೆಲ್ಲ ನಾವು ಬಾಟಲ್ಗೆ ತುಂಬಿಸ್ಕೊಬೋದು. ಬೇಗ ಬೇಗ ನಾವು ಹಾಕ್ಕೊಳ್ಬೋದು. ನೋಡಿ, ಇವಾಗ ಬಾಟಲ್ಗೆ ಎಷ್ಟು ಈಸಿಯಾಗಿ ಹಾಕ್ಕೊಳ್ಬೋದು ನೋಡ್ತಾ ಹೋಗಿ. ಒಂದು ಹೋಲನ್ನು ಮಾಡ್ಕೊಳ್ಳಿ ಕತ್ತರಿಯಿಂದ. ಈ ರೀತಿ ನೀವು ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ತಾಯಿದ್ರೆ ನೀಟಾಗಿ ಬಾಟಲ್ ಒಳಗಡೆ ಹೋಗುತ್ತೆ. ಎಲ್ಲ ಹಿಟ್ಟನ್ನು ಬೇಗ ಬೇಗ ನಾವು ತುಂಬಿಸ್ಕೋಬೋದು. ಈ ರೀತಿಯಾಗಿ ಮೇಲೆಯಿಂದ ಚೆನ್ನಾಗಿ ಪ್ರೆಸ್ ಮಾಡ್ತಾ ಮಾಡ್ತಾ ನೋಡಿ ಹಿಟ್ಟನ್ನೇ ಹೀಗೆ ನಾವು ಇಡೀ ಬಾಟಲ್ಗೆ ತುಂಬಿಸ್ಕೋಬೋದು. ಇದನ್ನು ಹಾಗೆ ಸ್ಪೂನಲ್ಲಿ ಹಾಕೊಳ್ಳೋಕ್ಕೆ ಲೇಟ್ ಆಗುತ್ತೆ. ನೋಡಿ, ಈ ಬಾಟಲೆಲ್ಲ ಅರ್ಧ ಬಾಟಲ್ ಆಗುವಷ್ಟು ತುಂಬಿಸ್ಕೊಂಡಿದ್ದೀನಿ. ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಎಣ್ಣೆ ಕಾಯ್ಸೋಕೆ ಇಟ್ಟಿರಬೇಕು. ಎಣ್ಣೆ ಚೆನ್ನಾಗಿ ಕಾದಿದೆ. ನೋಡಿ, ಇವಾಗ ಡೈರೆಕ್ಟಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸುಲಭವಾಗಿ ನಾವು ನೋಡಿ ಬಿತ್ತಾ ಹೋಗಬೇಕು. ಈ ಸಂಡಿಗೆ ಬರುತ್ತಲ್ಲ, ಸಂಡಿಗೆನ ನಾವು ಮಾಡಿ ಬಿಸಿಲಲ್ಲಿ ಒಣಗಿಸಿ ಅದನ್ನು ತಿನ್ನೋದು ಎಷ್ಟು ಲೇಟ್ ಆಗುತ್ತೆ. ಎಷ್ಟು ಸುಲಭವಾಗಿ ನಾವು ಈ ಸಂಡಿಗೆ ಟೈಪ್ ಆಗಿರುವ ಸ್ನ್ಯಾಕ್ಸನ್ನು ನಾವು ಮಾಡ್ಕೊಳ್ಬೋದು ಗೊತ್ತಾ. ನೋಡಿ, ಎಣ್ಣೆಲೇ ಹಾಕಿದ್ದೀನಿ. ಚೆನ್ನಾಗಿ ಸ್ವಲ್ಪ ರೋಸ್ಟಾಗಿ ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಕರ್ಕೊಳ್ಬೇಕು. ನೀವು ಒಂದು ಸಲ ಮಾಡಿ ಒಂದು ಬಾಕ್ಸಲ್ಲಿ ಇಟ್ಟರೆ ನೀವು ಮಕ್ಕಳಿಗೆ ಹೊರಗಡೆ ತಿಂಡಿ ತರೋದನ್ನೇ ಮರ್ತು ಬಿಡ್ತೀರ. ಅಷ್ಟು ಚೆನ್ನಾಗಿರುತ್ತೆ ಈ ಸ್ನ್ಯಾಕ್ಸ್. ಬಾಯಲ್ಲಿ ಇಟ್ಟರೆ ಕರಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ಒಂದು ಅರ್ಧ ಕೆಜಿ ಸಬ್ಬಕ್ಕಿಯಲ್ಲಿ ಒಂದು ಅರ್ಧ ಸ್ಟೀಲ್ ಬಾಕ್ಸ್ ಆಗುವಷ್ಟು ಈ ಒಂದು ಸ್ನ್ಯಾಕ್ಸನ್ನು ಮಾಡಿಡ್ಬೋದು. ನೋಡಿ, ಇವಾಗ ಗರಿ ಗರಿಯಾಗಿ ರೆಡಿ ಇದೆ. ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಕರವಾಗಿರುತ್ತೆ ಈ ಒಂದು ಸ್ನ್ಯಾಕ್ಸ್. ಅಂಗಡಿಗಳಿಂದ ಸ್ನ್ಯಾಕ್ಸನ್ನು ತಂದು ನಾವು ಬಾಕ್ಸಲ್ಲಿ ಇಟ್ಕೊಂಡು ಕೊಡೋದು ಬದಲು ಈ ರೀತಿ ತುಂಬ ಸುಲಭವಾಗಿ ಮನೆಯಲ್ಲೇ ಒಳ್ಳೆ ಎಣ್ಣೆಯಲ್ಲಿ ನಾವು ಕರೆದು ಕೊಟ್ಟರೆ ಆರೋಗ್ಯನೂ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಎಷ್ಟು ಗರಿ ಗರಿ ಆಗಿದೆ ನೋಡಿ ಈ ಒಂದು ಸ್ನ್ಯಾಕ್ಸು. ಮತ್ತೆ ಒಂದು ಬಾಟಲ್ನ ತುಂಬಿಸ್ಕೊಂಡು ಮತ್ತೆ ಈ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಹಾಕ್ತಾನೆ ನೀಟಾಗಿ ಸಂಡಿಗೆ ಥರ ಉಬ್ಬಿ ಉಬ್ಬಿ ಬರುತ್ತೆ ಮೇಲೆ. ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಹಾಕೋದು ಕೂಡ ಈಸಿನೇ, ನಾವು ಹಾಕಿದ ತಕ್ಷಣ ಎದ್ದು ಎದ್ದು ಬರುತ್ತೆ. ತುಂಬ ಸಾಫ್ಟ್ ಆಗಿರೋದ್ರಿಂದ ಬೇಗ ಬೆಂದ್ಬಿಡುತ್ತೆ ಇದು. ಸ್ವಲ್ಪ ಕೂಡ ಅಂಟ್ಕೊಳ್ಳೋದಿಲ್ಲ, ಎಣ್ಣೆಯಲ್ಲಿ ಸಿಂಗಲ್ ಸಿಂಗಲ್ ಆಗೇ ಬರುತ್ತೆ. ನೋಡ್ತಾ ಇರ್ಬೋದು ನೀವು ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಆಲೂಗಡ್ಡೆ ಮತ್ತು ಶೇಂಗಾ ಬೀಜ ಹಾಕಿರೋದ್ರಿಂದ ಒಂದು ಡಿಫ್ರೆಂಟ್ ರುಚಿನೇ ಕೊಡುತ್ತೆ ಇದು. ನೋಡಿ, ಈ ರೀತಿ ಕಲರಾಗಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಎಲ್ಲವನ್ನು ಕರೆದು ನಾನು ಒಂದು ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಸುಮಾರಾಗಿತ್ತು, ಒಂದು ಅರ್ಧ ಬಾಕ್ಸ್ ಅಷ್ಟು ನಮಗೆ ಈ ಸ್ನ್ಯಾಕ್ಸ್ ಸಿಕ್ಕಿತ್ತು. ನೀವು ಕೂಡ ಸೇಮ್ ವಿಧಾನದಲ್ಲಿ ತುಂಬ ಸುಲಭವಾಗಿ ಈ ಸಬ್ಬಕ್ಕಿಯ ಸ್ನ್ಯಾಕ್ಸನ್ನು ಮಾಡಿ, ಮತ್ತು ಈ ಸ್ನ್ಯಾಕ್ಸನ್ನು ಉಪವಾಸ ವೈಕುಂಠ ಏಕಾದಶಿ ಆಗಿರ್ಬೋದು, ಶಿವರಾತ್ರಿ ಆಗಿರ್ಬೋದು, ಉಪವಾಸ ಮಾಡೋರು ಕೂಡ ಈ ಸ್ನ್ಯಾಕ್ಸನ್ನು ತಿನ್ಬೋದು. ಯಾಕಂದರೆ ಆಲೂಗಡ್ಡೆ ಮತ್ತು ಶೇಂಗಾ ಬೀಜ ಹಾಕಿ ಮಾಡಿರೋದ್ರಿಂದ, ಸಬ್ಬಕ್ಕಿನೂ ಹಾಕಿರೋದ್ರಿಂದ ಉಪವಾಸ ಮಾಡಿರೋರು ತಿನ್ಬೋದು. ಉಪ್ಪನ್ನು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ನೋಡಿ, ಇವಾಗ ನಾನು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಗರಿ ಗರಿಯಾಗಿದೆ ನೀವೇ ನೋಡ್ತಾ ಇರ್ಬೋದು, ಸೌಂಡ್ ಕೂಡ ಹೇಗೆ ಬರ್ತಾ ಇದೆ ಅಂತ. ಇವತ್ತಿನ ಸ್ನ್ಯಾಕ್ಸ್ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋವನ್ನು ನೋಡಿ ನೀವು ಕೂಡ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.